ಇಲ್ಲ, ನನ್ನ ಮ್ಯಾಗಳು ಇದಕ್ಕೆ ಹೆಂಗೆ ಹೆಂಗಿದ್ದವರೆಲ್ಲ ಹೆಂಗೆ ಹೆಂಗೆ ಆಗ್ತಾ ಇದ್ದಾರೆ ಮಾತಾಡಿಸ್ಕೊಂಡು. ಏನ್ ನನ್ನ ಮ್ಯಾಗಳು ಇದಕ್ಕೆ ಎಲ್ಲರೂ ನೋಡಬೇಕು, ಒಬ್ಬೊಬ್ರು ಒಂದೊಂದು ಅವತಾರ ಆಡ್ತಾ ಇದ್ದಾರೆ. ಏನಪ್ಪ? ಏಯ್!
ಯಾಕೆ ಸವಿ, ಯಾಕೆ ಇಷ್ಟೊಂದು ಕೂಗಾಡ್ತಾ ಇದೀಯಾ? ಯಾಕೆ, ಏನಾಯ್ತು?
ನೋಡೋಗಲ್ಲಿ ಅವರೆಲ್ಲ ನಾ ಆಗ್ದಿಲ್ದಾರೆಲ್ಲ ನಾ ಹೆಂಗ್ ಆಗ್ತಾ ಇದ್ದಾರೆ ಅಂತ. ಏನ್ ಹಂಗೇನೆ ಅವಳು ರೀತಾನು ಆ ದೊಡ್ಡಪ್ಪಯ್ಯ ದೊಡ್ಡಮ್ಮಯ್ಯ ಹೋಗಿ ಆ ದೀಪನೂ ಸಂತಪ್ಪನು ಮಾತಾಡಿಸ್ತಾ ಇದ್ದಾರೆ. ಆ ರೀತಿ ಇಲ್ಲದ ಕಿತಾಪತಿ ಮಾಡ್ತಾ ಇದ್ದಾಳೆ. ಅವಳಿಗೆ ನಾನು ಹೇಳ್ ಬಂದಿದ್ದೀನಿ, ಏ ನಾನು ಇಲ್ಲೋಡೆ ಇಲ್ಲದೆಲ್ಲ ನಾ ತಾರ ತೆಗಡಿ ತಂದಿಕ್ಕಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ. ನನ್ನ ತಮ್ಮನ್ಗೂ ತಮ್ಮನ ಹೆಂಡ್ತಿಗೂ ಎಲ್ಲಾರನ್ನೂ ಮಾತಾಡಿಸ್ಕೊಂಡು ಎಲ್ಲಾರನ್ನೂ ನಿನ್ನ ಕಡೆ ಕೇಳ್ಕೊಂಡು ಎಲ್ಲಾರನ್ನೂ ನನ್ನಿಂದ ದೂರ ಮಾಡ್ಬೇಕು ಅಂತ ಇದ್ದೀನಿ ಅಂತ, ನಮ್ಮ ದಡಪ್ಪ ದಡಮ್ಮನ ದೂರ ಮಾಡ್ದಲ್ಲಿ ಅಂತ ಹೇಳಿ ಉಗತ್ ಬಂದಿದ್ದೀನಿ. ಇಲ್ಲದೆಲ್ಲ ಪದ್ಮಂಗೆ ಹೇಳ್ಕೊಟ್ಟು ನಮ್ಮನ್ನ ಅವ್ರನ್ನ ದೂರ ಮಾಡಿದ್ಲು. ಇವಾಗೆಲ್ಲ ನಾ ಚೆನ್ನಾಗಿ ಆಗ್ತಾ ಇದ್ದಾರೆ. ನನಗೆ ಎಷ್ಟು ಹೊಟ್ಟೆ ಉರ್ದೋಗ್ತೈತೆ ಗೊತ್ತೇ?
ಏ ಬಿಡತ್ತ, ಯಾರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ? ನಮ್ಮ ಜೀವನ ನಾವು ನೋಡ್ಕೊಂಡಾಯ್ತು. ಅವ್ರಿಗೇನಾದ್ರು 1 ಲಕ್ಷ ಒಂದ್ಸಿ ಬಿಸಾಕಿರ ಆತ, ಎಲ್ಲನ ಬಿಸಾಕಿವಿ ಅಮ್ಮಂಗೆ ಬಿಸಾಕ್ಬಿಡ್ಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಮಾಡಿರೋ ತಪ್ಪಿಗೆ ನಮಗೆ ಶಿಕ್ಷೆ ಆಗೈತೆ ಅಂತ ಅನ್ಕೋಬೇಕು, ಬಿಸಾಕ್ಬೇಕತ್ಲ. ಬಿಡತ್ಲಾಗ ಏನು ತಲೆ ಕೆಡಿಸ್ಕೊಂತೀಯತ್ತ?
ಏ ತಲೆ ಕೆಡಿಸ್ಕೊಂತಿ ಅಂದ್ರೆ ಅದೇ ಬರುತ್ತೆ ಮನಸ್ನಾಗೆ. ನೋಡಿ ಹೆಂಗಿದ್ದಿದ್ಲ ಒಡೆಯರಲ್ಲ ಹೆಂಗಾದ್ರು ಅಂತ. ಈಗ ಎಲ್ಲಾರನ್ನು ಮಾತಾಡ್ಸ್ಕೊಂಡು ನನ್ನ ಇಚ್ಕಾಗಿನ ಏನು ಅಯ್ಯೋ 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 ನೋಡ್ಬೇಕು. ಹ್ಞೂ ಅಪ್ಪ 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 ಅಪ್ಪ. ಇವಾಗ ಅಂಗಡಿ ಮುಚ್ಚುತ್ತಾಳಂತ ಅವಳ ರೀತಿ. ಹ್ಞೂ ಏ ನನ್ನ ತಮ್ಮ ತಮ್ಮನ ಹೆಂಡ್ತಿನ ಬೆಸ್ಕೊಂಡು ಹೋಗ್ತಾ ಇದ್ದಾಳೆ. ನನ್ನ ತಮ್ಮ ತಮ್ಮನ ಹೆಂಡ್ತಿ ಅವರು. ಅವಳೇನು ಮಾತಾಡಿಸ್ಬೇಕು ಅವ್ರನ್ನ? ನಾನು ಇನ್ನ ಮನೆ ಹೆಣ್ಮಗಳು, ನಮ್ಮಮ್ಮಗೆ ಬುದ್ಧಿ ಇಲ್ಲ, ಅವಳನ್ನ ಮಾತಾಡಿಸ್ತೈತಿ. ಎಲ್ಲಾನ ಸೆನಕ್ ಹಾಕ್ತೀವಿ ಅಂತ ಬಾದಂತಾಗು ರತ್ನಂತಾಕು ಎಲ್ಲರ ಮಂತಕ್ಕೂ ಓಡಾಡ್ಕೊಂಬಂದ್ರು. ಹ್ಞೂ ನನ್ನ ಕಣ್ಣೆದುರಿಗೆ ನೋಡ್ಲಿ ಅಂತ. ನನಗೆ ಹೊಟ್ಟುರ್ದೋಗುತ್ತೆ. ನನಗೆ ಅಡುಗೆ ಮಾಡೋಕ್ಕೂ ಮನ್ಸಿಲ್ಲ, ಯಾತು ಮನ್ಸಿಲ್ಲ. ಹೋಗಿ ಆತನ ಹೋಟ್ಲ ಪಟ್ಲಾಗೆ ಕಟ್ಟಿಸ್ಕೊಂಬರಾಗ ಹೋಗು. ನಾನು ಯಾತು ಮಾಡಲ್ಲ, ನನ್ಗೆ ಯಾಕ ನಮ್ಮ ಮನ್ಸು ಸರಿ ಇಲ್ಲ. ನೋಡಿ ಎಲ್ಲ ಹೆಂಗಿದ್ದದ್ ಲೌಡ್ಯಾರಲ್ಲ ಹೆಂಗಾಗ್ಬಿಟ್ರು ಅಂತ ಹೇಳಿ ನನಗೆ ಬೋಲ್ ಹೊಟ್ಟುರ್ದೋಗುತ್ತೆ. ಹೋಗು. ಅಲ್ಲಿ ಲೌಡ್ಯಾರಲ್ಲ ನಾ ಮಾಡೋದು ನೋಡಿದ್ರೆ ನನಗಂತೂ ಮೈ ಮೈಯೆಲ್ಲ ಬೆಂಕಿ ಬೆಂಕಿ ಆದಂಗಾಗುತ್ತೆ. ಇಂಥದೇ ಮಾಡೋದವ್ರು. ಹಾಂ, ಯಾರನ್ನ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ, ಯಾರನ್ನ ಒಂದಿಷ್ಟು ಚೆನ್ನಾಗಾಗ್ಯಾರ ಅಂದ್ರೆ ಸಹಿಸ್ಕೊಂಬಲ್ಲ. ನೋಡು ಇವಾಗ ನನ್ನ ತಮ್ಮ ತಮ್ಮನ ಹೆಂಡತಿ ಇಲ್ಲದ ತಂದಿಕ್ಕಿ ಅವಳು ಅಂಗಡಿ ಕ್ಲೋಸ್ ಮಾಡ್ತಾಳಂತೆ. ಹ್ಞೂ ದೀಪು ನೀನೇ ಮಾಡ್ಕೊಳಮ್ಮ ಅಂತಾಳೆ. ನಾನು ಅಲ್ಲಾಸಿ ಬರ್ಬೇಕಾದ್ರೆ ಕರ್ದು ಹೇಳ್ತಾಳೆ, ಎಲ್ಲನ ತಾಮಂಗಿದ್ರೆ ತಕೊಳ್ರಿ ಸಾಮಾನನ ಐತಿ ಅಂತ ಹೇಳ್ತಾಳಲ್ಲ ನನ್ನ ಕಣ್ಣೆದ್ರಿಗೆ ಕರ್ದು ನನ್ನ ತಮ್ಮನ ಹೆಂಡತಿ ಕೊಟ್ಟಿ.
ಬಿಡು, ತೆಗಿಲ್ಲ ತೆಗೆದ್ರೆ ಅವಳಿ ಲಾಸ್ ಆಗುತ್ತೆ, ನಮಗೇನು ಬರೋದ ಏನೈತೆ? ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಅದಕ್ಕೆ ಅವಳ ಅಂಗಡಿ ತೆಗಿತಾಳ ಅಂಬತ್ಗೆ.
ಎಲ್ಲ ನೋಡು ಅವಳಿಗೆ ಅನುಕೂಲ ಮಾಡ್ಕೊಳ್ತಾಳೆ ಇವಳು ದೀಪಿಗೆ. ಎಲ್ಲ ಚೆನ್ನಾಗಾಗಕ್ಕೆ ಎಲ್ಲ ಇಂಥ ನಾಟಕ ಇವ್ರವು. ಚೆನ್ನಾಗಾಗ್ತೀವಿ ಅಂಗಿ ತೆಗ್ದೇಟ್ಕೆ ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾರೆ ಅಂತ.
ಬಿಡಮ್ಮ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ? ನಾವೇ ಒಂದು ಮಾಡಿರಾತ್ ಬಿಡಮ್ಮ ಅಂಗಡಿನ. ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಾವೇ ಒಂದು ಮಾಡಿರ್ಬಿಡು, ತೆಗೆದ್ರು ತೆಗಿಲ್ಲ, ನಾವೇ ಮಾಡ್ಬಿಡೋಣ ಒಂದ ಅಷ್ಟೇ. ನೀನು ನಾವೆಲ್ಲ ಏನು ತಲೆ ಕೆಮ್ಮಕ್ಕೆ ಹೋಗ್ಬೇಡ.
ಕಣ ಪಾಪ, ನಾನು ಒಂದು ಮಾಡ್ಬೇಕು ಕಣ. ಅವಳಿಗಿನ್ನ ಏನು ನಾನೇನು ಕಮ್ಮಿ ಇಲ್ಲ, ನಾನು ಒಂದು ಅಂಗಡಿ ಮಾಡ್ತೀನಿ. ಹ್ಞೂ ಅದು ಮಾಡಿ ತೋರಿಸ್ಬೇಕು ಅವರಿಗೆ ಅನುಕೂಲ ಆಗಲಿ. ಇವಾಗ ಅವಳ ಅಂಗಡಿಗೆ ಎಲ್ಲರೂ ಹೋಗ್ರಿ ಅಂತ ಮಾಡ್ತಾ ಇದ್ದಾಳೆ. ಇವಾಗ ನಾವು ಒಂದು ಮಾಡ್ಬೇಕು ಕಣ, ಏನು ನಾವೇನೇನು ಕಮ್ಮಿ ಇಲ್ಲ ಕಣ, ನಾವು ಒಂದು ಮಾಡಬೇಕು ಅಲ್ಲ. ನೋಡಿ ಎಂತ ಎಂಥದ್ದು ಮಾಡ್ತಾರೆ ಅವರೆಲ್ಲ. ನಾ ಆಗ್ದಿಲ್ದರು ಪಾಪ ಇವಾಗೆಲ್ಲ ಹೆಂಗ ಇದ್ದಾರೆ, ಚೆನ್ನಾಗೆಲ್ಲ ಮಾತಾಡ್ಸ್ಕೊಂಡು ಹೆಂಗ ಇದ್ದಾರೆ ಪಾಪ. ಅದಕ್ಕೆ ನಾವು ಒಂದು ಮಾಡ್ಬೇಕು ಅಂಗಡಿನ.
ಮಾಡಿರಾತ್ ಬಿಡ, ಅದೇನು ಚಿಲ್ಲರೆ ಅಂಗಡಿ ಮಾಡಕ್ಕೆ ಏನು 1 ಲಕ್ಷ ದುಡ್ಡಿದ್ರೆ ಆಗುತ್ತೆ. ಅದು ಏನು ಅದೆಲ್ಲ ಏನು ಲೆಕ್ಕ, ಮಾಡಿದ್ರಾಯ್ತು ಬಿಡಮ್ಮ. ಹ್ಞೂ ನಾನೆಲ್ಲನ ರೇಷನ್ ಅಂತ ತಂದು ಕೊಡ್ತೀನಿ, ನೀನು ಮನೆಯಾಗ ಇತ್ಕೊಂಡು ಮಾಡು. ಅಪ್ಪ ಇನ್ನೂ ಕೆಲ್ಸಕ್ಕೆ ಹೋಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತನಲ್ಲ, ನೀನು ಮನೆಯಾಗ ಇರ್ತೀಯಲ್ಲ ಮಾಡು. ಹ್ಞೂ ಚೆನ್ನಾಗಿ ಒಳ್ಳೆ ಲಾಭ ಬರುತ್ತೆ, ಚೆನ್ನಾಗಿ ಮಾಡ್ಬೋದು ಅತ್ಲಾಗೆ.
ಮಾಡ ಹೇಳ್ತೀನಿ, ಅವಾಗೆಲ್ಲ ನಮ್ಮ ಅಂಗಡಿಗೆ ಬರ್ತಾರೆ, ಎಲ್ಲ ನಮ್ಮ ತಾಕೆ ಬಂದ್ಬಿಡ್ತಾರೆ, ಮಾಡಮ್ಮ ಅವಾಗ.
ಕಣ್ಪಾಪ ಮಾಡ್ತೀನಿ ಕಣ್ಪಾಪ, ಹ್ಞೂ ಬಿಡಲ್ಲ ಕಣ, ಮಾಡ್ತೀನಿ, ನನ್ಗೆ ಗೊತ್ತೈತಿ. ಹ್ಞೂ ಅವಳು ರೀತಾ ಬೋಲಿದ್ನು ಮಾಡ್ತಾಳೆ. ಹಾಂ ಅವಳ ಮ್ಯಾಗ್ಲ ಸೇಡಿಗೆ, ದೀಪ ಮ್ಯಾಗ್ಲ ಸೇಡಿಗೆ ಅವಳು ರೀತಿ ಮಾಡಿಳು. ಇವಾಗ ರೀತಿ ಮ್ಯಾಗ್ಲ ಸೇಡಿಗೆ ನಾನು ಮಾಡ್ತೀನಿ, ನಾನು ಬಿಡಲ್ಲ. ಹ್ಞೂ ಏನೋ ತಿಳ್ಕೊಬಿಟ್ಟವಳು, ಏನು ಅವಳೊಬ್ಬಳೆ ಮಾಡೋದು? ಹಾಂ ನಾನು ಮಾಡ್ತೀನಿ ಕಣ, ನೋಡೋಣ ಅದೇಲಿ ಆದೋಟ ಆಗಲಿ ಏನು ವ್ಯಾಪಾರ ಮಂತ ಕುಕ್ಕಮದ ಅದ್ರಕ್ಕೆ ಕುಕ್ಕಂತೀನಿ, ಅಂಗಡಿ ಕುಕ್ಕೊಂಡು ಅದ್ರಾಗೆ ಕುಕ್ಕೊಂಡು ನಾನು ಟೈಮ್ ಪಾಸ್ ಮಾಡ್ತೀನಿ. ಏನು ಆದೋಟ ಆಗಲಿ, ದಿನ 100 ರೂಪಾಯಿ ಆಗಲಿ 200 ರೂಪಾಯಿ ಆಗಲಿ ಹೇಳು ಸಾಕು. ಹ್ಞೂ ನಮ್ಮ ಜೀವನಕ್ಕೆ ನಮ್ಗೆ ಆಗ್ಲೇಳು, ಏನು ಮನೆಗೆಲ್ಲ ಆಗ್ಲೇಳು, ಏನು ಮನೆಗೆ ರೇಷನ್ ಆದೋಟ ಆಗ್ಲೇಳು ಮಾಡ್ತೀನಿ ಕಣ, ಬಿಡಲ್ಲ. ಹ್ಞೂ ಅವಳು ತೆಗಿತಾಳಂತಿ, ಅದಕ್ಕೇನೆ ಕರೆದು ನನ್ನ ತಮ್ಮ ತಮ್ಮನ ಹೆಂಡ್ತಿನ ಹೇಳ್ತಾಳೆ, ಅಂಗಡಿನ ತೆಗಿತೀವಿ ಮಾಡ್ಕೇಳ್ರಿ ಅಂತ ಹೇಳ್ತಾಳಲ್ಲ. ನಾನು ಆಚೆ ಬರ್ತಾ ಇದ್ದೀನಿ, ಒಟ್ಟೂರ್ದು ಕಣೋ ನನಗೆ. ಅಯ್ಯೋ ನೋಡಪ್ಪ ಎಂತೆಂತೆಲ್ಲ ಒಳ್ಳೆಯರಲ್ಲ ಹೆಂಗಿದ್ದಾರೆ ಹೆಂಗಾದ್ರೂ ನೋಡು. ಆ ಬಾಲುರತ್ನ ಮಾತಾಡ್ಸಕ್ ಹೋಗಿ ಅವ್ರು ನೆನ್ನೆ ಸಹ ಹಾಂ ಮಾತಾಡಿಸ್ತೀವಿ ಅಂತ ಇವತ್ತು ಎದ್ದಾಗ ಬಂದು ಅಮ್ಮ ಎಂತಾಗು ಎಲ್ಲಾರ ತಗುನು ಇವರೆಲ್ಲ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಸೆನಕಾಗ್ಯವರು ನಮ್ಮ ಮ್ಯಾಗ್ಲಿದ್ದಕ್ಕೆ ಪಾಪ ಎಲ್ಲ ಅವಳು ಸೆನಕಾಗ್ಯಾರ ಇವಾಗ.
ಸವಿತಾ, ನೀನು ಯಾಕೆ ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಳತ್ತ? ಏನಾಗ್ಯದು ಏನೈತಿ, ಏನು ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮ, ಹಿಂಗೆ ಇದೀವಲ್ಲ ಸಾಕತ್ತ, ಏನು ತಲೆ ಕೆಡಿಸ್ಕೋಬೇಕತ್ತ, ನಾವು ಆರಾಮಾಗಿದ್ರಾಯ್ತು. ಮಾಡಮ್ಮ ಮಾಡು, ನಾನೆಲ್ಲ ನಾನು ನಿನ್ಗೆ ಸಹಾಯ ಮಾಡ್ತೀನಿ, ಮಾಡು, ನೀನೇನು ತಲೆ ಕೆಡಿಸ್ಕೋಬೇಡ. ಅವ್ರು ಏನು ಅದೊಂದು ಲಕ್ಷ ತಾನೇ ತಗೊಂಡೋಗಿ ಬಿಸಾಕ ಬಾ ಅಷ್ಟೇನೆ, ತಗೊಂಡೋಗಲ್ಲ ಐತಲ್ಲ ತಗೊಂಡು ಬಿಸಾಕ್ ಬಾ.
ನಾನು ಒಡವೆ ಆಗ್ಲೇಳು ಒತ್ತೆ ಇಕ್ಕಾಗ್ಲಿಲ್ಲ ಅಂಗಡಿ ಮಾಡ್ತೀನಿ. ಹ್ಞೂ ಏನು ಅಂತಾಗೇನು ಒಡವೆ ಐತೆ, ಸರ ಐತೆ, ಎಲ್ಲ ಐತೆ, ಎಲ್ಲ ತಾಂಡೋಗಿ ಸರ ಅಡ ಇಕ್ಕಾಗ್ಲೇಳು ನಾನೇನು ಅಂಗಡಿ ಮಾಡ್ತೀನಿ, ನಾನೇನು ಬಿಡಲ್ಲ. ಹ್ಞೂ ತಡಿ ನೋಡ್ ಬಂತೆ. ಹಾಂ ಆ ದೀಪಿನ ಸಂತಾಪ ಹೋಗೋನು ಅವಳ ಮಾತು ಕೇಳ್ತಾರೆ ಇವಾಗ. ಅವನು ಭಾರಿ ಇದು ಮಾಡ್ತಾನೆ ಅವನು. ಓಹೋ ಅವ್ರ ಮಾತು ಕೇಳ್ಕೊಂಡು ಈಗ ನಂಗೆ ಎಲ್ಲರೂ ಒಂದು ಒಟ್ಟು ಉರಿಸ್ತಾರೆ ನನಗೆ ಹಂಗೇನೆ.
ಊರ್ ಕಂಬ್ಲಿ ಅಂತ ಹಂಗೆ ಮಾಡ್ತಾರೆ, ಸುಮ್ಮನಿರು. ಊರ್ ಕಂಬ್ಲಿ ಅಂತ ಹೇಳಿ ಅವರು ಇನ್ನು ಇದನ್ನ ಮಾಡಿ ನಾವೇನು ತಲೆ ಕೆಡಿಸ್ಕೊಂಬಲ್ಲಪ್ಪ, ಅವ್ರು ಏನು ಮಾಡಿರು ನಾವೇನು ಜುಮ್ ಅಂಬಲ್ಲಪ್ಪ ಅಮ್ಮಂಗಿರ್ಬೇಕು. ಅವ್ರೇನು ಏನು ಏನು ಮಾಡಿದ್ರು ನಾವು ಬಗ್ಗಲ್ಲ. ಏನಪ್ಪ ಇವ್ರು ಏನು ತಲೆನೇ ಕೆಡಿಸ್ಕೊಂತ ಇಲ್ವಲ್ಲ, ನಾವು ಇಷ್ಟೊಂದೆಲ್ಲ ಮಾಡಿದ್ರು ಅಮ್ಮಂಗಿರ್ಬೇಕು. ತಲೆ ಕೆಡಿಸ್ಕೊಂಡ್ರೆ ಇನ್ನೂ ಜಾಸ್ತಿ ತಲೆ ಕೆಡ್ಸೋಕೆ ಬರ್ತಾರೆ. ಹ್ಞೂ ಮತ್ತೆ ಸುಮ್ಮನೆ ಬಿಟ್ಟಾಕ್ಬಿಡಮ್ಮ, ಯಾತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅಲ್ಲಿ ಕೈ ಬಿಟ್ಬಿಡು ಸುಮ್ಮನೆ ಅಷ್ಟೇನೆ. ಗಾಡ್ಕೊಂಡು ಸಂತೋಷವಾಗಿ ಖುಷಿ ಖುಷಿಯಿಂದ ಇರಬೇಕು. ಮಕ ಊದಿಸ್ಕೊಂಡು ಇದು ಮಾಡಿದ್ರೆ ಅಯ್ಯೋ ಇವರು ನಾವು ಹಿಂಗೆ ಮಾತಾಡೋಕೆ ಇದು ಮಾಡ್ತಾರಪ್ಪ ಅಂತೇಳಿ ಅಟ್ಟುರ್ಕೊಬಿಡ್ತಾರೆ.
ಯಾತಪ್ಪ ಯಾತ ಮಾತಾಡ್ತೀರಾ ಸವಿತಮ್ಗೆ ಯಾತ ಹೇಳ್ತಾ ಇದ್ದೀರಾ? ಏ ಹೇಳ್ಕೊಂಡು ಬಗೆಕಯ್ಯ ಅವಳು ಎಲ್ಲಾನ ಈಗ ಎಲ್ಲಾರ ತಾವು ಸೆನಕ ಹಾಕಿ ಹೋಗ್ತಾ ಇದ್ದಾಳೆ ರೀತ. ಈಸ್ ದಿನ ಇರಲಿಲ್ಲ, ಈಗ ಐತಲ್ಲ. ಹ್ಞೂ ಅದಕ್ಕೇನೆ ಸರ್ ಸರಿಯಾಗಿ ಅಂದು ಬಂದಿದ್ದೀನಿ ಹೋಗಿ. ಈಗೆಲ್ಲರೂ ಬೇಕಾಗೈತಿ ಇಲ್ಲ ಹುಡುಗಿ, ಈಗ ಹಂಗೆ ಎಲ್ಲರ ತಾವು ಸೆನಕಾಗಕ್ಕೆ ಹೋಗ್ತಾಳೆ. ಈಸ್ ದಿನ ಇರಲಿಲ್ಲ, ಈಸ್ ದಿನ ಈ ಬುದ್ಧಿ ಎಲ್ಲಿ ಹೋಗಿತ್ತಾ ಅಂತ. ಅಲ್ಲ ನನ್ನ ತಮ್ಮ ತಮ್ಮನ ಹೆಂಡ್ತಿನ ಕರೆದು ಅಂಗಡಿನ ತೆಗಿತೀನಿ ನೀವು ಮಾಡ್ಕೇಳ್ರಿ ನಿಮ್ಗೊಬ್ರಿಗೆ ಆಗುತ್ತೆ ಅಂತ ಹೇಳಿ ಹೇಳ್ತಾಳಲ್ಲ ನನ್ನ ತಮ್ಮ ತಮ್ಮನ ಹೆಂಡ್ತಿನ ಕರೆದು. ಅವಳಿಗೆ ನೆಟ್ಟು ಇಡಬೇಡ ಅದಕ್ಕೆ ಮತ್ತೆ. ಹ್ಞೂ ಬಗೆಕಾಯ ನಾನು ಒಂದು ಅಂಗಡಿ ಮಾಡ್ತೀನಿ ನೋಡೋಣ ಅದೆಲ್ಲ ಮಾಡ್ತೀಯ? ಏ ಆಗಲ್ಲ ಕಣಮ್ಮ, ನೀ ಯಾತ್ರದು ಆಗಲ್ಲ. ಹ್ಞೂ ಸುಮ್ಮನೆ ಸವಿತಮ್ಮ ಇಲ್ಲಿ ನೋಡಿಲಿ, ನಾವು ಆಸೆ ಬಿದ್ದು ಮಾಡ್ಬೇಕಷ್ಟೇ, ಆಗಲ್ಲ ರೀತಮ್ಮ ನೋಡು.
ಏನೋ ಸಂತಪ್ಪು ದೀಪುಗೆ ಆ ಪರಮೇಶಣ್ಣ ಇಕ್ಕಿದ್ರಲ್ಲ, ಪರಮೇಶಣ್ಣ ಹೋದಾಗಿಂದಲೂ ಏನೋ ಮೊದ್ಲಿಂದಟಿ ಐತಿ ಅಂತ ಎಲ್ಲ ಮಸ್ತಾಗಿ ಹೋಗ್ತಾರೆ. ಯಾಕಂದರೆ ಅವ್ರದ್ದು ಚೆನ್ನಾಗೈತಿ ಏರಿಯಾ. ಇವು ಏರಿಯಾ ಅಷ್ಟು ಇಂಪ್ರೂವ್ ಇಲ್ಲ, ಅಷ್ಟಕ್ಕಷ್ಟೇನೆ ವ್ಯಾಪಾರ ಕಮ್ಮಿ. ಸುಮ್ಮನೆ ಯಾತಕ್ಕೆ ಮಾಡ್ತೀಯಮ್ಮ? ಸುಮ್ಮ ಬಂಡವಾಳ ಹಾಕ್ಕೊಂಡು ಸುಮ್ಮನೆ ಯಾರೋ ಮ್ಯಾಗಳು ಇದಕ್ಕೆ ನಾವು ನಮ್ಮ ಕೈಯಾಗಳು ಬಂಡವಾಳನ ಕಳ್ಕೊಂಬಕ್ಕೆ ಹೋಗ್ಬಾರ್ದು. ಒಬ್ರ ಮ್ಯಾಗಳು ಸಿಟ್ಟಿಗೆ ನಾವು ಮಾಡಕ್ಕೆ ಹೋಗ್ಬಾರ್ದು. ಯಾಕೆ ಆಗ್ಲೇಳು, ಒಬ್ರ ಮ್ಯಾಗಳ ಸಿಟ್ಟಿಗೆ ನಾವು ಮಾಡಕ್ಕೆ ಹೋದ್ರೆ ಅದು ನೋಡು, ಆ ರೀತಮ್ಮ ಹಂಗೆ ಮಾಡಿ ಮತ್ತೆ ಇವಾಗ ನೋಡು ಅಲ್ಲೇ ಮುಚ್ಚುತ್ತಂತೆ.
ಏ ಏಟನಾಗ್ಲಿ ಹೇಳು, ನಾನು ನನ್ನ ಮಗ ಇಬ್ಬರು ದುಡಿತೀವಿ.
ದುಡಿಯೋದು ಪ್ರಶ್ನೆ ಅಲ್ಲ, ಈಗ ಮಾಡ್ಬೇಕಂದ್ರೆ ಅದನ್ನೆಲ್ಲ ತಂದು ಮಾಡ್ಬೇಕಲ್ಲಪ್ಪ, ಎಲ್ಲ ಒಂದ್ಸಿವ ಬಂಡವಾಳ ಹಾಕ್ಬೇಕಲ್ಲ. ಏನು ಮಾಡ್ಬೇಕು ಅಂದ್ರೆ ಆಗಲ್ಲ. ಕೈಯಾಗಳದ್ದು ಬಂಡವಾಳ ಕಳ್ಕೊಬಾರ್ದು. ಕಳ್ಕೊಂಬದೇನು ಸುಲಭ, ಅದು ದುಡ್ಕೊಂಬದು ಎಷ್ಟು ಕಷ್ಟ. 50,000 ಲಕ್ಷನೇ ಆಗ್ಲೇಳಪ್ಪ, ಎಷ್ಟು ಕಷ್ಟ ಬೀಳಬೇಕು ಇವತ್ತು. ಸುಮ್ಮನೆ ಆಗಲ್ಲ ಕಣಪ್ಪ. ಇಲ್ಲಿ ಎಲ್ಲನ ಟೌನ್ಗಳ ಕಟ್ಟಿಸ್ಕೆ ಬರ್ತಾರೆ ಜನ ಎಲ್ಲ, ಮಸ್ತ್ ಟೌನ್ಗಳಕ್ಕೆ ಹೋಗಿ ಎಲ್ಲನ ಅಲ್ಲಿ ಕಟ್ಟಿಸ್ಕೆ ಬರ್ತಾರೆ ಹೋಲ್ಸೇಲ್ ಅಂಗಡಿಗಳಿಗೆ. ಸುಮ್ಮನೆ ಚಿಲ್ಲರೆ ಅಂಗಡಿ ಮಾಡೋದ್ಕಿಂತ ಹೋಲ್ಸೇಲ್ ಅಂಗಡಿ ಮಾಡ್ರಿ ದೊಡ್ಡದಾಗಿ. ಇನ್ನು ಯಾರನ್ನ ಮಸ್ತ ಬೇಕಾರೆ ಇಲ್ಲೇ ತಾಂತಾರೆ, 2 ರೂಪಾಯಿ ಕಮ್ಮಿ ಆಗುತ್ತೆ ಅಂತ ಹೋಲ್ಸೇಲ್ ಅಂಗಡಿ ಮಾಡಬೇಕು. ಚಿಲ್ಲರೆ ಅಂಗಡಿ ಮಾಡೋದ್ಕಿಂತ ಚಿಲ್ಲರೆ ಅಂಗಡಿಗೆ ಬುಲ್ ರೇಟು ಅಂತ ಚಿಲ್ಲರೆ ಅಂಗಡಿಗೆ ಯಾರು ಯಾಕೆ ತಾಮಲ್ಲ. ಹೋಲ್ಸೇಲ್ ಅಂಗಡಿ ಮಾಡ್ರಿ ಬೇಕಾರೆ ಪಾಪ. ಏ ಮಾಡೋಕ್ಕಾಗಲ್ಲ ಅಷ್ಟೊಂದು. ನಾವು ಚಿಲ್ಲರೆ ಅಂಗಡಿನೇ ಮಾಡ್ಬೇಕು. ನಾನು ಅವಳ ಹಂಗೆ ಮಾಡ್ಬೇಕು, ಆ ದೀಪಿ ಹಂಗೆ. ಅವಳ ರೀತಿ ತೆಗೆದು ಅವಳು ತೆಗಿತೀನಿ, ನೀನು ಒಬ್ಳಿಗೆ ಆಗುತ್ತೆ, ನೀನೇ ಮಾಡ್ಕೋಬೋದು ಇಪ್ಪಟ್ಟು ಅಂತ ಹೇಳ್ತಾಳೆ. ನಾನೇ ಅದಕ್ಕೆ ಬಿಟ್ಟೇನು, ನಾನು ಮಾಡ್ತೀನಿ. ನಾನು ಮಾಡ್ತೀನಿ, ನಾನು ನೋಡಿ ಮಾಡ್ತೀನ ಇಲ್ವ, ನಾನು ಹೆಂಗೆ ಮಾಡ್ಬೇಕು ಅಂಬೋದು ಗೊತ್ತೈತಿ. ನಾವು ಅವ್ರ ಎದುರಿಗೆ ಮಾಡ್ತೀವಿ. ಓ ಏನೋ ತಿಳ್ಕೊಬಿಟ್ಟವ್ರೆ, ನಂತಾಗೇನು ಬಂಡವಾಳ ಇಲ್ಲ, ನಂತಾಗ ದುಡ್ಡಿಲ್ಲ ಅಂತ ತಿಳ್ಕೊಬಿಟ್ಟಾರ. ಅವ್ರ ತಾಗೆ ಇರೋದು ದುಡ್ಡು ಅಂತ ತಿಳ್ಕೊಬಿಟ್ಟಾಳ ಅವಳು ರೀತಾನು ಆ ದೀಪಿ. ನೀನು ಯಾರ ತಾಗೂ ಇಲ್ಲ ಅಂತ ಬಿಡು, ನಂತಾಗ ಇಲ್ಲೋಡು, ನಾನು ಒಡವೆ ಐತೆ ನಂತಾಗೆ ಒಡವೆ ಆಗ್ಲಾರ ತಗೊಂಡೋಗಿ ಇಕ್ಕಿ ತಗೊಂಬತ್ತೀನಿ ನಾನು. ನಾನು ಇಲ್ಲೋಡು ಸಾಲನಾಗ್ಲೇ ಮಾಡಿ ಮಾಡ್ತೀನಿ. ಹಂಗಮ್ಮ ನಿನ್ನ ಬಂಡವಾಳ, ನಿನ್ನ ಬಂಡವಾಳ ಹಾಕ್ತೀಯ, ನೀನು ಮಾಡ್ಕೊಂತೆ ಮಾಡ್ಕೆ, ಏನೋ ನಾವು ಹೇಳೋದಂತೆ ಹೇಳ್ತೀವಿ. ಏನು ವ್ಯಾಪಾರ ಆಗುತ್ತಮ್ಮ ಇಲ್ಲೇ ಮಗ್ಮಗಳಾಗೆ ಅಂತ ಏನೋ ಹೇಳ್ತೀವಿ ಅಷ್ಟೇ. ಮಾಡ್ಕೆ ಈಗ ನಿನಗೇನು ಯಾರನ್ನ ಕೊಡಂಗಿದ್ದಾರೆ? ಯಾರು ಕೊಡಂಗಿಲ್ಲ, ಮಟ್ಟಂಗಿಲ್ಲ. ಈಗ ಮಾಡಿದ್ರಾಯ್ತು. ಈಗ ದೀಪಮ್ಮನ ಮ್ಯಾಗಳ ಸೇಡಿಗೆ ರೀತಮ್ಮ ಮಾಡಿ, ಇವಾಗ ರೀತಮ್ಮನ ಮ್ಯಾಗಳ ಸೇಡಿಗೆ ನೀನು ಮಾಡ್ತೀನಿ ಅಂತಂದ್ರೆ ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಪೈಪೋಟಿ ಮೇಲೆ ಮಾಡಬೇಕು. ಹಂಗಾರೆ ಚೆನ್ನಾಗಿರುತ್ತೆ ನೋಡು. ಹೆಂಗೆ ಒಬ್ರ ಮೇಲೆ ಒಬ್ರ ಮೇಲೆ ಒಬ್ರ ಮೇಲೆ ಒಬ್ರು ಹಿಂಗೆ ಮಾಡಿರಿ ಹೆಂಗೆ ಅಂತ. ಏ ಕೈಯಾಗಳು ಬಂಡವಾಳ ಕಳ್ಕೊಬಾರ್ದು ಸುಮ್ಮನೆ. ನೀ ಬಂಡವಾಳ ಇಕ್ಕೊಂಡ್ರೆ ಅದಕ್ಕೆ ಒಂದು ಅಡವೆ ಮಾಡ್ಸಿಕ್ಕೆ ಇನ್ನಾನ ಅಲ್ಲೇ ಹಾಕೋದು ಅಲ್ಲೇ ಬೆಳಿತೈತೆ ಅನ್ಬೋದು. ಹಂಗಮ್ ನಿನ್ನೆ ಇಷ್ಟ, ನಾವು ಯಾಕೆ ಹೇಳೋಕ್ಕಾಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮ್ಯಾಗಳಿದ್ದಕ್ಕೆ ಅವರೆಲ್ಲ ಸೆನಕ್ಕಾಗ್ಯವ್ರೆ. ನಾನು ಒಂದು ಅಂಗಡಿ ಹಾಕ್ತೀನಿ, ನಾನು ವ್ಯಾಪಾರ ಮಾಡ್ತೀನಿ, ನಾನು ಅಂಗಡಿ ವ್ಯಾಪಾರ ಮಾಡ್ತೀನಿ. ನೋಡ್ತೀರಿ ಬೇಕಾದ್ರೆ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಓ ನಾನೇನೇನು ಯಾರಿಗೇನು ಕಮ್ಮಿ ಇಲ್ಲ, ನಾನು ಮಾಡ್ತೀನಿ ಅಂತ ದುಡ್ಡಿಲ್ಲ ಅಂತ ತಿಳ್ಕೊಬಿಟ್ಟಾರ. ನಂತ ಒಡವೆ ಐತಿ, ಮಸ್ತ ಒಡವೆ ಐತೆ ನಂತಾಗೂ ತಗೊಂಡವೆಲ್ಲ ಹಳ ಇಕ್ಕಿ ನಾನು ಮಾಡ್ಕೊಂಬದೆಲ್ಲ ಗೊತ್ತೈತೆ ನನಗೂ. ನಾವು ಎಲ್ಲನ ಮಾಡ್ತೀನಿ, ನನಗೆ ಗೊತ್ತೈತೆ ಹೆಂಗೆ ಮಾಡಬೇಕು ಅಂತ. ಅವಳು ಇವಾಗ ಅವಳು ತೆಗೆದು ಅವಳನ್ನ ಒಳ್ಳೆ ಮಾಡ್ಕೊಂಬಕ್ಕೆ ನೋಡ್ತಾ ಇದ್ದಾಳೆ. ಅವಳಿಗೇನು ತಡಿ ನಾನು ಮಾಡಲಿ, ಜನ ಎಲ್ಲ ನನ್ನ ತಕ್ಕೆ ಬರ್ತಾರೆ, ಸವಿತಮ್ಮ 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 ಅಂತ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮುಖಾಂತರ ಸಿಗ್ತೀನಿ. ಎಲ್ರಿಗೂ thank you, Tata, bye bye, see you.